ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಕರ್ನಾಟಕದ ಕರಾವಳಿಯ ಸಪ್ತ ದುರ್ಗೆಯರ ಕ್ಷೇತ್ರಗಳಲ್ಲಿ ಒಂದಾದ kunjarugiri ಶ್ರೀ ದುರ್ಗಾದೇವಿಯ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, ಈ ಕ್ಷೇತ್ರ ಇರೋದು ಉಡುಪಿ ನಗರದಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ kunjarugiri ಎನ್ನುವ ಒಂದು ಬೆಟ್ಟದ ಮೇಲೆ. ನೀವು ಉಡುಪಿಯಿಂದ ಪಾಜಕದ ಕಡೆಗೆ ಹೋಗುವಾಗ ಈ ಪುಣ್ಯಕ್ಷೇತ್ರ ಸಿಗುತ್ತೆ. ನೀವಿಲ್ಲಿಗೆ ಬಂದಾಗ ಬೆಟ್ಟದ ಮೇಲೆ ಹೋಗೋಕೆ ಎರಡು ದಾರಿಗಳಿವೆ. ಅದರಲ್ಲಿ ಮೊದಲನೇ ದಾರಿ ರೋಡಿನ ಪಕ್ಕದಲ್ಲೇ ಇರುವ ಈ ಮೆಟ್ಟಲ್ಗಳನ್ನ ಹತ್ಕೊಂಡು ಹೋಗೋದು. ಈ ಮೆಟ್ಟಲ್ಗಳು ಶುರುವಾಗುವಲ್ಲಿ ಒಂದು ಸುಂದರವಾದ ಸ್ವಾಗತ ಗೋಪುರವನ್ನು ಕಟ್ಟಲಾಗಿದೆ. ಇಲ್ಲಿಂದಲೇ ನಮ್ಮ ಕುಂಜಾರುಗಿರಿಯ ಪ್ರಯಾಣ ಶುರುವಾಗೋದು. ನಿಮ್ಗೇನಾದ್ರೂ ಮೆಟ್ಟಲ್ಗಳನ್ನ ಹತ್ತೋಕೆ ಆಗಲ್ಲ ಅಂದ್ರೆ ಪಕ್ಕದಲ್ಲೇ ಇರುವ ರಸ್ತೆಯಿಂದ ನೀವು ನಿಮ್ಮ ವಾಹನದಲ್ಲೇ ನೇರವಾಗಿ ದೇವಸ್ಥಾನಕ್ಕೆ ಹೋಗ್ಬೋದು. ನಾನಿವತ್ತು ನಿಮ್ಮನ್ನು ಈ ಮೆಟ್ಟಿಲುಗಳ ಮೂಲಕವೇ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೇನೆ. ಹಾಗೆ ನಡೀತಾ ನಡೀತಾ ಈ ಕ್ಷೇತ್ರದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಮಧ್ವಾಚಾರ್ಯರಿಗೂ ಮತ್ತು ಈ ದೇವಸ್ಥಾನಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ನಾವು ಮೆಟ್ಟಿಲುಗಳನ್ನ ಹತ್ತೋಕೆ ಶುರು ಮಾಡ್ತಿದ್ದಂಗೆ ನಮ್ಮ ಎಡಕ್ಕೆ ಮಧ್ವಾಚಾರ್ಯರ ಮೂವತ್ತೆರಡು ಅಡಿ ಎತ್ತರದ ಏಕಶಿಲಾ ವಿಗ್ರಹವನ್ನು ನೋಡ್ಬೋದು. ಈ ವಿಗ್ರಹವನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರತಿಷ್ಠಾಪಿಸಲಾಯಿತು. ಮಧ್ವಾಚಾರ್ಯರು ಹುಟ್ಟಿದ್ದು ಇಲ್ಲಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿರುವ ಪಾಜಕ ಕ್ಷೇತ್ರದಲ್ಲಿ. ಮಧ್ವಾಚಾರ್ಯರು ಬಾಲಕರಾಗಿದ್ದಾಗ ಪ್ರತಿದಿನವೂ ತಪ್ಪದೇ ಈ ದೇವಸ್ಥಾನಕ್ಕೆ ಬಂದು ದೇವಿಯ ದರ್ಶನ ಮಾಡ್ತಾ ಇದ್ರಂತೆ. ಒಂದಿನ ಮಧ್ವಾಚಾರ್ಯರು ಬೆಟ್ಟದ ಮೇಲಿದ್ದಾಗ ಅವರ ತಾಯಿ ಅವರನ್ನ ಮನೆಗೆ ಕೂಗ್ತಾರೆ. ಆಗ ಮಧ್ವಾಚಾರ್ಯರು ಬೆಟ್ಟದ ಮೇಲಿನಿಂದ ನೆಗೆದು ತಮ್ಮ ಮನೆ ಸೇರಿದ್ರಂತೆ. ಈಗಲೂ ಕೂಡ ಅವರು ನೆಗೆದ ಕಲ್ಲಿನ ಮೇಲೆ ಅವರ ಪಾದದ ಗುರುತುಗಳನ್ನು ನಾವು ನೋಡಬಹುದು.
ಮಧ್ವಾಚಾರ್ಯರು ಬಾಲಕರಾಗಿದ್ದಾಗ ಮಣಿಮಂತ ಎನ್ನುವ ರಾಕ್ಷಸನೊಬ್ಬ ಸರ್ಪದ ರೂಪದಲ್ಲಿ ಅವರ ಮೇಲೆ ದಾಳಿ ಮಾಡಿದಾಗ ಅವರು ಆ ರಾಕ್ಷಸನನ್ನು ಕಾಲಿನಲ್ಲಿ ತುಳಿದು ಕೊಂದು ಹಾಕಿದ್ರಂತೆ. ಇದರ ನೆನಪಿನಾರ್ಥವಾಗಿ ಇಲ್ಲಿಂದ ಇನ್ನೂರು ಮೀಟರ್ ದೂರದಲ್ಲಿ ರೋಡಿನ ಪಕ್ಕದಲ್ಲೇ ಒಂದು ಸಣ್ಣ ಮಂದಿರವನ್ನು ಕಟ್ಟಲಾಗಿದೆ. ಇನ್ನು ನಾವು ದೇವಸ್ಥಾನದ ಬಗ್ಗೆ ಮಾತಾಡೋದಾದ್ರೆ, ಈ ಬೆಟ್ಟಕ್ಕೆ kunjarugiri ಎನ್ನುವ ಹೆಸರು ಹೇಗೆ ಬಂತು ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಕುಂಜರ ಅಂದ್ರೆ ಆನೆ ಎಂದರ್ಥ. ಈ ದೇವಸ್ಥಾನ ಇರುವ ಬೆಟ್ಟ ಮತ್ತು ಇದರ ಮುಂದೆ ಇರುವ ಬೆಟ್ಟವನ್ನು ಸೇರಿಸಿದ್ರೆ ಅದರ ಆಕಾರ ಒಂದು ಕುಂಜರ ಅಂದ್ರೆ ಆನೆಯನ್ನು ಹೋಲುತ್ತೆ. ಅದಕ್ಕೆ ಇದರ ಹೆಸರನ್ನು ಮೊದಲು kunjarugiri ಎಂದು ಇಡಲಾಗಿತ್ತು. ಕಾಲಕ್ರಮೇಣ ಅದು ಬಾಯಿ ಮಾತಿನಲ್ಲಿ kunjarugiri ಎಂದು ಬದಲಾಗಿದೆ. ನೀವಿಲ್ಲಿಗೆ ಬಂದ್ರೆ ಈ ಮೆಟ್ಟಿಲುಗಳನ್ನ ಹತ್ಕೊಂಡು ದೇವಸ್ಥಾನಕ್ಕೆ ಹೋದ್ರೇನೆ ಚಂದ. ಸುತ್ತಲೂ ದಟ್ಟವಾಗಿ ಬೆಳೆದಿರುವ ಗಿಡ ಮರಗಳಿಂದ ಒಳ್ಳೆ ಗಾಳಿ ಬೀಸುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆ ಒಳಗೆ ಬಂದ್ರೆ ಅಷ್ಟೇನು ಬಿಸಿಲು ಕೂಡ ಇರಲ್ಲ. ಹಾಗಾಗಿ ನಿಮಗೇನು ಸುಸ್ತಾಗಲ್ಲ. ನಂಗಂತೂ ಈ ಜಾಗ ಒಂದು ಸಣ್ಣ ಟ್ರೆಕ್ಕಿಂಗ್ ಸ್ಪಾಟ್ ತರಾನೇ ಕಾಣಿಸ್ತಾ ಇತ್ತು. ಇಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಮೆಟ್ಟಿಲುಗಳಿವೆ. ನಿಮಗೆ ಹೆಚ್ಚು ಮೆಟ್ಟಿಲುಗಳನ್ನ ಹತ್ತಿ ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಸ್ವಲ್ಪ ಸುಸ್ತಾಗೋದು ಗ್ಯಾರಂಟಿ. ಹಾಗೇನಾದ್ರೂ ಸುಸ್ತಾದ್ರೆ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಸುಧಾರಿಸ್ಕೊಂಡು ನಂತರ ಮುಂದುವರಿಯೋದು ಒಳ್ಳೆಯದು. ನಾವೀಗ ಅರ್ಧ ದಾರಿಗಿಂತ ಹೆಚ್ಚು ಮುಂದೆ ಬಂದಿದ್ದೇವೆ. ಅಗೋ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ದುರ್ಗಾದೇವಿಯ ದೇವಸ್ಥಾನ. ವಿಡಿಯೋ ಪೂರ್ತಿ ನಾನು ಮೆಟ್ಲು ಹತ್ತೋದನ್ನ ನೀವು ನೋಡೋದು ಬೇಡ. ಹಾಗಾಗಿ ನಾನು ನೇರವಾಗಿ ದೇವಸ್ಥಾನದ ಮುಂಬಾಗಿಲಿಗೆ ಬರ್ತೇನೆ. ಇದೇ ನೋಡಿ ದೇವಸ್ಥಾನದ ಮುಖ್ಯ ದ್ವಾರ. ನೀವು ವೆಹಿಕಲ್ನಲ್ಲಿ ಬಂದ್ರೆ ಇಲ್ಲಿಗೆ ಬಂದು ಸೇರ್ತೀರಾ. ನೀವೇನಾದ್ರೂ ಮೆಟ್ಟಿಲುಗಳನ್ನ ಹತ್ಕೊಂಡು ಬಂದ್ರೆ ಇನ್ನೊಂದು ದಾರಿಯಿಂದ ಬರ್ತೀರಾ. ಅದನ್ನ ನಾನು ಆಮೇಲೆ ತೋರಿಸ್ತೇನೆ. ದೇವಸ್ಥಾನ ಶುರುವಾಗೋದು ಇಲ್ಲಿಂದಲೇ ಆಗಿರೋದ್ರಿಂದ ನಾನು ಇದರ ವಿವರಣೆ ಕೂಡ ಇಲ್ಲಿಂದಲೇ ಶುರು ಮಾಡ್ತೇನೆ. ಈ ಕಟ್ಟಡದ ಮಧ್ಯದಲ್ಲಿ ದೇವಸ್ಥಾನದ ಒಳಗೆ ಹೋಗ್ಲಿಕ್ಕೆ ಒಂದು ಸಣ್ಣ ಗೋಪುರವನ್ನು ಮಾಡಲಾಗಿದೆ. ಎರಡಂತಸ್ತಿನ ಈ ಕಟ್ಟಡದ ಒಳಭಾಗದಲ್ಲಿ ದೇವಾಲಯದ ಹಲವಾರು ಆಫೀಸ್ಗಳು, ಪರಿವಾರ ದೇವತೆಗಳ ಸನ್ನಿಧಿಗಳು ಮತ್ತು ಭೋಜನಾ ಶಾಲೆಗಳಿವೆ. ಆದರೆ ನಾವು ಒಳಗೆ ಹೋಗೋ ಮುಂಚೆ ಇಲ್ಲಿ ಸುತ್ತಮುತ್ತಲು ಏನೇನಿದೆ ಅಂತ ಮೊದಲು ನೋಡಿಬಿಡೋಣ.
ದೇವಸ್ಥಾನದ ಮುಖ್ಯದ್ವಾರದ ಮುಂದೆ ಒಂದು ದೊಡ್ಡ ಆವರಣ ಇದೆ. ಇದೇ ಇಲ್ಲಿನ ಕಾರ್ ಪಾರ್ಕಿಂಗ್ ಜಾಗ ಕೂಡ. ದೇವಸ್ಥಾನದ ಆಡಳಿತ ಮಂಡಳಿ ಸಾಕಷ್ಟು ಮುತುವರ್ಜಿ ವಹಿಸಿ ಈ ಜಾಗವನ್ನ ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಮರಗಳು ಇರೋದ್ರಿಂದ ಸ್ವಲ್ಪ ನೆರಳಿದೆ. ಇದರ ಮುಂದೆಯೇ ಎರಡು ಸಣ್ಣ ಅಂಗಡಿ ಮಳಿಗೆಗಳ ಗೂಡುಗಳಿವೆ. ಆದ್ರೆ ನಾನ್ ಬಂದಿದ್ದ ದಿನ ಅವುಗಳು ಮುಚ್ಚಿದ್ವು. ಅಂದಹಾಗೆ ನೀವಿಲ್ಲಿ ಪೂಜೆ ಮಾಡಿಸ್ಬೇಕು ಅಂದ್ರೆ ಬರುವಾಗ್ಲೇ ಹಣ್ಣು ಕಾಯಿ ತರಬೇಕು. ಇಲ್ಲಿ ಹತ್ರದಲ್ಲಿ ಯಾವುದೇ ಅಂಗಡಿ ಇಲ್ಲ. ಬಂದವರಿಗೆ ದೇವಸ್ಥಾನದ ಒಳಗೆ ಹೋಗುವ ಮುಂಚೆ ಕೈಕಾಲು ತೊಳ್ಕೊಳ್ಳೋಕೆ ಅಂತ ನೀರಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ನಾವು ಒಳಗೆ ಹೋಗುವ ಮುಂಚೆ ನಾನು ನಿಮಗೆ ಸ್ವಲ್ಪ ಇಲ್ಲಿಂದ ಕಾಣೋ ಸುಂದರವಾದ ಸೀನರಿ ತೋರಿಸ್ತೀನಿ, ಬನ್ನಿ. ಬೆಟ್ಟದ ಮೇಲೆ ಕಟ್ಟಿರೋ ದೇವಸ್ಥಾನವಾದ್ರಿಂದ ನೀವು ಇಲ್ಲಿ ಯಾವ ಕಡೆ ನಿಂತು ನೋಡಿದ್ರೂ ಕಣ್ಸೆಳೆಯುವ ದೃಶ್ಯಗಳೇ ಕಾಣಿಸ್ತವೆ. ಪರಿಸರ ಪ್ರೇಮಿಗಳಿಗೆ ಸಮಯ ಕಳೆಯೋಕೆ ಹೇಳಿ ಮಾಡಿಸಿದಂತಹ ಸ್ಥಳ. ದೇವಸ್ಥಾನದ ಮುಂದಿರುವ ಆಂಗಣದ ಕೊನೆಯಲ್ಲಿ ನಿಂತು ಸುತ್ತಲೂ ನೋಡಿದ್ರೆ ಕಣ್ಣು ಹಾಯಿಸುವವರೆಗೂ ಹಸಿರು ಕಂಗೊಳಿಸುತ್ತೆ. ಆದ್ರೆ ಸ್ವಲ್ಪ ಹುಷಾರು, ಕಾಲ್ ಜಾರಿದ್ರೆ ಏನಿಲ್ಲ ಅಂದ್ರೂ ಮೂವತ್ತು ಅಡಿ ಕೆಳಗ್ ಬೀಳ್ತೀರಾ. ಅಂದಹಾಗೆ ವೀಕ್ಷಕರೇ, ನೀವು ಈ ಚಾನಲ್ಗೆ ಹೊಸಬರಾಗಿದ್ರೆ ನಾನು ಕರ್ನಾಟಕದ ಹೆಸರಾಂತ ಪುಣ್ಯಕ್ಷೇತ್ರಗಳ ಮತ್ತು ಪ್ರವಾಸಿ ತಾಣಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ನೀವು ಈ ವಿಡಿಯೋವನ್ನು ಲೈಕ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಯೂಟ್ಯೂಬ್ ನನ್ನ ವಿಡಿಯೋಗಳನ್ನು ಮತ್ತಷ್ಟು ಜನಗಳಿಗೆ ತಲುಪಿಸುತ್ತೆ. ನಿಮ್ಮ ಈ ಸಹಾಯ ನನಗೆ ಮತ್ತಷ್ಟು ಈ ರೀತಿಯ ವಿಡಿಯೋಗಳನ್ನು ಮಾಡಲು ಬೆಂಬಲ ಮತ್ತು ಅನುಕೂಲ ಮಾಡಿಕೊಡುತ್ತೆ. ದಯವಿಟ್ಟು ನೀವು ಹತ್ತು ಸೆಕೆಂಡ್ ಟೈಮ್ ತಗೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ ಎಂದು ಕೇಳಿಕೊಳ್ತೇನೆ. ಈಗ ವಿಡಿಯೋಗೆ ವಾಪಸ್ ಬರೋಣ ಬನ್ನಿ. ನಾವೀಗ ದೇವಸ್ಥಾನದ ಒಳಗೆ ಹೋಗೋಣ. ನಾನು ಮೊದಲೇ ತೋರಿಸಿದ ಮುಖ್ಯ ಗೋಪುರದ ದ್ವಾರದಿಂದ ನಾವು ಒಳಗೋಗ್ಬೇಕು. ಇಲ್ಲಿ ಕೂಡ ಸ್ವಲ್ಪ ಮೆಟ್ಟಿಲುಗಳಿವೆ. ಅವುಗಳನ್ನು ನಾವು ಹತ್ತಿಕೊಂಡು ಬಂದ್ರೆ ದೇವಾಲಯದ ಒಳಾಂಗಣಕ್ಕೆ ಬರ್ತೀವಿ. ಇಲ್ಲಿ ನಮ್ಮ ಮುಂದೆ ಕಾಣೋದೇ ದುರ್ಗಾದೇವಿಯ ದೇವಸ್ಥಾನ. ನಾವೀಗ ದುರ್ಗಾದೇವಿಯ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಕೆಲವು ವರ್ಷಗಳ ಹಿಂದಷ್ಟೇ ಪುನಶ್ಚೇತನಗೊಂಡಿರುವ ಈ ದೇವಸ್ಥಾನದ ಮುಂಭಾಗದಲ್ಲಿ ನಾವು ಹಲವಾರು ಕಲ್ಲಿನ ಕಂಬಗಳನ್ನು ಕಾಣಬಹುದು. ಈ ದೇವಸ್ಥಾನ ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಅದಮಾರು ಮಠದ ಆಡಳಿತಕ್ಕೆ ಒಳಪಟ್ಟಿದೆ. ದೇವಸ್ಥಾನದ ಮುಂಭಾಗದಲ್ಲಿ ಏನೆಲ್ಲ ಇದೆ ಅಂತ ಅವಲೋಕಿಸ್ತಾ ನಾವು ಈ ಕ್ಷೇತ್ರದ ಸ್ಥಳ ಪುರಾಣವನ್ನು ತಿಳಿಯೋಣ.
ಪುರಾಣದ ಪ್ರಕಾರ ಭಗವಾನ್ ಪರಶುರಾಮರು ಭೂಮಿಯ ಮೇಲಿದ್ದ ಕ್ಷತ್ರಿಯರನ್ನೆಲ್ಲ ನಾಶಗೊಳಿಸಿದ ಮೇಲೆ ಅವರಿಗೆ ತಾನು ಮಾಡಿದ ರಕ್ತಪಾತದಿಂದ ಮನಪರಿವರ್ತನೆ ಆಗುತ್ತೆ. ಆಗ ಅವರು ತಮ್ಮ ಆಯುಧವಾದ ಪರಶು ಅಂದ್ರೆ ಕೊಡಲಿಯನ್ನು ಸಮುದ್ರಕ್ಕೆ ಎಸಿತಾರೆ. ಹಾಗೆ ಅವರು ಕೊಡಲಿಯನ್ನು ಎಸೆದಾಗ ಸಮುದ್ರದಿಂದ ಒಂದು ದೊಡ್ಡ ಭೂಮಿಯ ಭಾಗ ಸಮುದ್ರದಿಂದ ಮೇಲಕ್ಕೆ ಬರುತ್ತೆ. ಆ ಭೂಮಿಯ ಭಾಗವೇ ಈಗಿನ ಕೇರಳ ರಾಜ್ಯ. ಅದಾದ ನಂತರ ಪರಶುರಾಮರು ತಮ್ಮ ಜೀವನವನ್ನು ಆಧ್ಯಾತ್ಮದ ಕಡೆಗೆ ತಿರುಗಿಸಿಕೊಳ್ತಾರೆ. ದೇವಿ ಆದಿಶಕ್ತಿಯ ಪರಮ ಭಕ್ತರಾದ ಪರಶುರಾಮರು ಆಕೆಗೆ ದಿನವೂ ಪೂಜೆ ಮಾಡಲೆಂದು ಒಂದು ದೇವಸ್ಥಾನವನ್ನು ನಿರ್ಮಿಸ್ತಾರೆ. ಹಾಗೆ ಪರಶುರಾಮರು ನಿರ್ಮಿಸಿದ ದೇವಸ್ಥಾನವೇ ಈ kunjarugiri ದೇವಸ್ಥಾನ. ಸ್ವತಃ ಪರಶುರಾಮರೇ ಇಲ್ಲಿ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದು ಎಂದು ಹೇಳಲಾಗುತ್ತೆ. ಇದೆಲ್ಲ ನಡೆದಿದ್ದು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ. ಪರಶುರಾಮರು ದಿನವೂ ದೇವಿಗೆ ಅಭಿಷೇಕ ಮಾಡಿಯೇ ತಮ್ಮ ದಿನವನ್ನು ಶುರು ಮಾಡ್ತಿದ್ರಂತೆ. ಬೆಟ್ಟದ ಸುತ್ತಲೆಲ್ಲೂ ನೀರಿನ ಮೂಲ ಇಲ್ಲದ ಕಾರಣ ಅವರಿಗೆ ದೇವಿಗೆ ಅಭಿಷೇಕ ಮಾಡಲು ಕಷ್ಟವಾಗ್ತಾ ಇತ್ತಂತೆ. ಆಗ ಅವರು ಬೆಟ್ಟದ ನಾಲ್ಕು ದಿಕ್ಕುಗಳಲ್ಲೂ ನಾಲ್ಕು ತೀರ್ಥಗಳನ್ನು ಸೃಷ್ಟಿ ಮಾಡ್ತಾರೆ. ಅವು ಯಾವುವು ಅಂದ್ರೆ ಪರಶುತೀರ್ಥ, ಗದಾತೀರ್ಥ, ಧನುಷ್ ತೀರ್ಥ ಮತ್ತು ಬಾಣತೀರ್ಥ. ಮಧ್ವಾಚಾರ್ಯರು ಬಾಲಕರಾಗಿದ್ದಾಗ ಪ್ರತಿದಿನವೂ ಈ ನಾಲ್ಕು ತೀರ್ಥಗಳಲ್ಲಿ ಮಿಂದ ನಂತರವೇ ದೇವಿಯ ದರ್ಶನ ಪಡೀತಾ ಇದ್ದದ್ದು ಎಂದು ಇಲ್ಲಿನ ದಂತಕಥೆಗಳು ಹೇಳ್ತವೆ. ಇಂದಿಗೂ ಕೂಡ ದೇವಿಯ ನೈವೇದ್ಯಕ್ಕೆ ಪ್ರತಿದಿನವೂ ಗದಾತೀರ್ಥದಿಂದ ನೀರನ್ನು ಮೆಟ್ಟಿಲುಗಳ ಮೂಲಕವೇ ತಗೊಂಡು ಬರಲಾಗುತ್ತೆ ಅನ್ನೋದು ವಿಶೇಷ. ಮತ್ತೊಂದು ದಂತಕಥೆಯ ಪ್ರಕಾರ ಪರಶುರಾಮರಿಗೆ ಸಮುದ್ರದಲ್ಲಿ ಒಂದು ಮುತ್ತು ಸಿಕ್ಕಿತ್ತಂತೆ. ಅವರು ಅದನ್ನ ದೇವಿಗೆ ಮೂಗುತಿಯನ್ನಾಗಿ ಸಿಂಗರಿಸಿದ್ರಂತೆ. ಆದ್ರೆ ಈ ಸಮುದ್ರ ಇದೆಯಲ್ಲ, ಅದು ಏನನ್ನೇ ಕೊಟ್ಟರೂ ಮತ್ತೆ ಅದನ್ನು ಒಂದಲ್ಲ ಒಂದು ದಿನ ವಾಪಸ್ ಪಡೆಯುತ್ತೆ ಅನ್ನೋ ಮಾತುಗಳಿವೆ. ಅದಕ್ಕೆ ಪರಶುರಾಮರು ದೇವಿಯ ಮೂರ್ತಿಯನ್ನು ಸಮುದ್ರದಿಂದ ತುಂಬಾ ದೂರ ಈ kunjarugiri ಬೆಟ್ಟದ ಮೇಲೆ ಪ್ರತಿಷ್ಠಾಪಿಸಿದ್ರು ಎಂದು ಹೇಳಲಾಗುತ್ತೆ. ಇಲ್ಲಿನ ದೇವಿಯ ಸನ್ನಿಧಿ ಎಷ್ಟು ಶಕ್ತಿಶಾಲಿ ಅಂದ್ರೆ, ಮೊದಲೆಲ್ಲ ದೇವಿಯ ದರ್ಶನ ಪಡೆಯೋಕೆ ಸ್ವತಃ ದೇವತೆಗಳೇ ವಿಮಾನಗಳ ಮೂಲಕ ಈ ಬೆಟ್ಟಕ್ಕೆ ಬರ್ತಾ ಇದ್ರಂತೆ. ಹಾಗಾಗಿ ಈ ಬೆಟ್ಟಕ್ಕೆ ವಿಮಾನಗಿರಿ ಎನ್ನುವ ಹೆಸರು ಕೂಡ ಇದೆ.
ಕಲಿಯುಗ ಶುರುವಾದ ಹಲವಾರು ವರ್ಷಗಳ ನಂತರ ಈ ಬೆಟ್ಟದ ಮೇಲೆ ದೇವರ ವಿಮಾನಗಳು ಹಾರಾಡೋದನ್ನು ನೋಡಿದ ಜನರಿಗೆ ಇಲ್ಲೇನೋ ಇದೆ ಎಂದು ಹುಡುಕಿದಾಗಲೇ ಈ ದೇವಸ್ಥಾನ ಜನರಿಗೆ ಗೊತ್ತಾಗಿದ್ದು ಎನ್ನುವ ಮಾತುಗಳಿವೆ. ವೀಕ್ಷಕರೇ, ನಾವೀಗ ಈ ದೇವಸ್ಥಾನದ ಒಂದು ಸುತ್ತು ಹಾಕಿ ಬರುತ್ತಾ ಇಲ್ಲಿ ಮತ್ತೆ ಬೇರೆ ಏನೇನಿದೆ ಎಂದು ನೋಡ್ಕೊಂಡು ಬರೋಣ. ನಾವು ಸುತ್ತು ಹಾಕೋಕೆ ಶುರು ಮಾಡ್ತಿದ್ದ ಹಾಗೆಯೇ ಮೊದಲನೇ ಮೂಲೆಯಲ್ಲೇ ನಮಗೆ ಇಲ್ಲಿನ ಯಾಗಶಾಲೆ ಕಾಣಿಸುತ್ತೆ. ಅದರ ಪಕ್ಕದಲ್ಲೇ ದೇವಸ್ಥಾನದ ರಥವನ್ನು ಇಡಲಾಗಿದೆ. ಅಲ್ಲಿಂದ ಮುಂದಕ್ಕೆ ಬಂದ್ರೆ ನಮ್ಮ ಎಡಕ್ಕೆ ಆಫೀಸ್ ರೂಮುಗಳು ಮತ್ತು ಪರಿವಾರ ದೇವತೆಗಳಾದ ತಾಯಿ ರಕ್ತೇಶ್ವರಿ ಮತ್ತು ನಂದಿಗೋಣರ ಸನ್ನಿಧಿಗಳಿವೆ. ಅವುಗಳ ಪಕ್ಕದಲ್ಲೇ ಇತ್ತೀಚೆಗಷ್ಟೇ ಮಾಡಿರುವ ಭೋಜನಾ ಶಾಲೆ ಇದೆ. ಅಲ್ಲಿಂದ ಮುಂದಕ್ಕೆ ಬರ್ತಾ ದೇವಾಲಯದ ಹಿಂಭಾಗಕ್ಕೆ ಬಂದ್ರೆ ಇಲ್ಲಿನ ಪಾಕಶಾಲೆಗೆ ಬರ್ತೇವೆ. ದೇವಿಯ ಪೂಜೆಗೆ ತಯಾರಾಗುವ ಎಲ್ಲ ದ್ರವ್ಯಗಳನ್ನು ಇಲ್ಲಿಯೇ ತಯಾರಿಸೋದು. ಈ ಪಾಕಶಾಲೆಯ ಪಕ್ಕದಲ್ಲೇ ನೀವು ಈ ಬೆಟ್ಟವನ್ನು ನೀವು ಮೆಟ್ಟಿಲುಗಳ ಮೂಲಕ ಹತ್ಕೊಂಡು ಬಂದ್ರೆ ಸಿಗುವ ದ್ವಾರ ಸಿಗುತ್ತೆ. ನೀವು ವೆಹಿಕಲ್ನಲ್ಲಿ ಏನಾದರೂ ಬಂದ್ರೆ ನಾನು ಮೊದಲು ತೋರಿಸಿದ ದೇವಸ್ಥಾನದ ಮುಖ್ಯ ದ್ವಾರಕ್ಕೆ ಬರ್ತೀರಿ. ನನಗೆ ದೇವಸ್ಥಾನದ ಒಳಗೆ ವಿಡಿಯೋ ಮಾಡಲಿಕ್ಕೆ ಅನುಮತಿ ಸಿಗದ ಕಾರಣ ನಾನು ಇಂಟರ್ನೆಟ್ಟಿಂದ ಆಯ್ದ ಫೋಟೋಗಳ ಮೂಲಕ ನಿಮಗೆ ದುರ್ಗಾದೇವಿಯ ದೇವಾಲಯದ ಒಳಾಂಗಣವನ್ನು ತೋರಿಸುವ ಪ್ರಯತ್ನ ಮಾಡ್ತೇನೆ. ನೀವು ಮುಖ್ಯ ಮಂದಿರವನ್ನು ಪ್ರವೇಶಿಸಿದ್ರೆ ಮೊದಲಿಗೆ ತೀರ್ಥ ಮಂಟಪ ಸಿಗುತ್ತೆ. ಅದರ ಹಿಂದೆ ಇರೋದೇ ದುರ್ಗಾದೇವಿಯ ಗರ್ಭಗುಡಿ. ದೇವಸ್ಥಾನದ ಒಳಗೋಡೆಗಳ ಸುತ್ತಲೂ ದೇವಿಯ ವಿಧ ವಿಧವಾದ ಅಲಂಕಾರದ ಫೋಟೋಗಳನ್ನು ಹಾಕಲಾಗಿದೆ.
ಶ್ರೀ ದುರ್ಗಾದೇವಿಯ ಭವ್ಯವಾದ ವಿಶ್ವರೂಪ ವಿಗ್ರಹವು ಚತುರ್ಭುಜ ಪ್ರತಿಮೆಯಾಗಿದೆ. ದೇವಿಯ ಮೇಲಿನ ಕೈಗಳಲ್ಲಿ ಶಂಖ ಮತ್ತು ಚಕ್ರಗಳಿದ್ರೆ ಕೆಳಗಿನ ಕೈಗಳಲ್ಲಿ ಧನಸ್ಸು ಮತ್ತು ತ್ರಿಶೂಲಗಳಿವೆ. ಶಂಖ ಮತ್ತು ಚಕ್ರವು ಶಿಷ್ಟರ ರಕ್ಷಣೆಯನ್ನು ಸಂಕೇತಿಸಿದ್ರೆ, ಧನಸ್ಸು ಮತ್ತು ತ್ರಿಶೂಲವು ದುಷ್ಟರ ನಾಶವನ್ನು ಸಂಕೇತಿಸುತ್ತೆ. ದೇವಿಯ ಪಾದಗಳ ಕೆಳಗಿರುವ ಮಹಿಷಾಸುರನ ಕೆತ್ತನೆ ದುಷ್ಟರ ನಿಗ್ರಹ ಮತ್ತು ನಾಶವನ್ನು ಸೂಚಿಸುತ್ತೆ. ಮಹಿಷಾಸುರನ ತಲೆಯ ಮೇಲಿನ ಕೊಂಬುಗಳು ಮನುಷ್ಯನಲ್ಲಿರುವ ಅಹಂಕಾರವನ್ನು ಪ್ರತಿನಿಧಿಸ್ತವೆ. ಆದರೆ ದೇವಿಯು ಮಹಿಷಾಸುರನನ್ನು ಮೆಟ್ಟಿ ನಿಂತಿರುವ ನಿಲುವು ಆ ಅಹಂಕಾರದ ನಾಶವನ್ನು ಸಂಕೇತಿಸುತ್ತೆ. ಶರನ್ನವರಾತ್ರಿ ಇಲ್ಲಿ ಆಚರಿಸುವ ಪ್ರಮುಖ ಹಬ್ಬ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ನವದುರ್ಗಾ ಕಲ್ಪೋಕ್ತ ಪೂಜೆಯನ್ನು ನಡೆಸಲಾಗುತ್ತೆ. ಮಾಘ ಶುದ್ಧ ಮಾಸದ ತ್ರಯೋದಶಿ ತಿಥಿಯಂದು ಇಲ್ಲಿ ಧ್ವಜಾರೋಹಣವನ್ನು ಮಾಡಲಾಗುತ್ತೆ ಮತ್ತು ಮಾಘ ಶುದ್ಧ ಪೂರ್ಣಿಮೆಯ ದಿನದಂದು ವಾರ್ಷಿಕ ರಥೋತ್ಸವವನ್ನು ಶ್ರದ್ಧಾಭಕ್ತಿಯಿಂದ ಅದ್ಧೂರಿಯಾಗಿ ನಡೆಸಲಾಗುತ್ತೆ. ಆಗ ದುರ್ಗಾದೇವಿಯ ದೇವಸ್ಥಾನದ ಸುತ್ತಲೂ ಬ್ರಹ್ಮರಥವನ್ನು ಎಳೆಯಲಾಗುತ್ತೆ. ಸೋಣ ಶುಕ್ರವಾರದ ದಿನದಂದು ಇಲ್ಲಿ ವಿಶೇಷವಾದ ಪೂಜೆ ಇರುತ್ತೆ. ಆ ಸಮಯದಲ್ಲಿ ಸಾವಿರಾರು ಭಕ್ತರು ದುರ್ಗಾದೇವಿಯ ದರ್ಶನ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ದೇವಿಗೆ ಹೇಳಿಕೊಳ್ಳುವ ಪದ್ಧತಿ ಇಲ್ಲಿ ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಸೋಣ ಶುಕ್ರವಾರದಂದು ಭಕ್ತಿಯಿಂದ ದೇವಿಗೆ ತಮ್ಮ ಅಭಿಲಾಷೆಯನ್ನು ಹೇಳ್ಕೊಂಡ್ರೆ ಅದು ನೆರವೇರುತ್ತೆ ಅನ್ನೋದು ಇಲ್ಲಿನ ಜನರ ನಂಬಿಕೆ. ಇನ್ನು ಕಡೆಯದಾಗಿ ನಾನು ನಿಮಗೆ ತೋರಿಸಬೇಕು ಅಂತ ಇರೋದು ದೇವಾಲಯದ ಮುಂಭಾಗದಲ್ಲಿ ಇರುವ ಈ ಜಾಗವನ್ನು. ಇದನ್ನು ಭಕ್ತಾದಿಗಳಿಗೆ ವಿಶ್ರಾಂತಿ ಪಡೆಯೋಕೆ ಅಂತಾನೆ ಮಾಡಲಾಗಿದ್ರು ಕೂಡ ಬೆಟ್ಟದ ಸುತ್ತಲೂ ಇರುವ ಹಚ್ಚ ಹಸಿರಿನ ಪರಿಸರವನ್ನು ಆನಂದಿಸೋಕೆ ಇದು ಹೇಳಿ ಮಾಡಿಸಿದ ಜಾಗ. ಒಂಥರ ವ್ಯೂ ಪಾಯಿಂಟ್ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಇಲ್ಲಿಂದ ಕಾಣುವ ನೋಟ. ಈ ಕ್ಷೇತ್ರವನ್ನು ನಿರ್ಮಿಸಿದ ಪರಶುರಾಮರಿಗೆಂದೇ ದುರ್ಗಾದೇವಿಯ ಬೆಟ್ಟದ ಎದುರಿಗಿರುವ ಬೆಟ್ಟದ ಮೇಲೆ ಪರಶುರಾಮರ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ನೀವು ದುರ್ಗಾದೇವಿಯ ದೇವಸ್ಥಾನಕ್ಕೆ ಭೇಟಿ ಕೊಟ್ರೆ ಅಲ್ಲಿಗೂ ಕೂಡ ಒಮ್ಮೆ ಭೇಟಿ ಕೊಡಿ.
ಪ್ರಿಯ ವೀಕ್ಷಕರೇ, ಇದು ನನ್ನ kunjarugiri ಶ್ರೀ ದುರ್ಗಾದೇವಿಯ ದೇವಸ್ಥಾನದ ಭೇಟಿಯ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.